ಇವತ್ತಿನ ದಿವಸ ಕರ್ನಾಟಕದಲ್ಲಿ ರಾಜಕೀಯದಲ್ಲಿ ಸಿಕ್ಕಾಪಟ್ಟೆ ಕಾಂಗ್ರೆಸ್ನಲ್ಲಿ ಗೊಂದಲ ಇದೆ.
ಈಗ ನೋಡು,
2.5 ವರ್ಷ Siddaramaiah, 2.5 ವರ್ಷ DK Shivakumar ಅವರಂತ. ಯಾವತ್ತು ಬಂದ್ಬಿಟ್ಟು ನಮ್ಮಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು, ಅವತ್ತು ಪ್ರಮಾಣ ಅಥವಾ ಮಾತು ಕೊಟ್ಟಿರೋಂಥ Siddaramaiah ಅವರು 2 ವರ್ಷ ನಾನಿರ್ತೀನಿ, 2 ವರ್ಷ ನೀವಿರಿ ಅಂತ ಮಾತು ಕೊಟ್ಟಿರೋದು DK Shivakumar ಅವ್ರಿಗೆ. ಕೊಡಂಗಿದ್ರೆ ನವೆಂಬರ್ 20ನೇ ತಾರೀಕು ಬಿಟ್ಕೊಡ್ತಾಯಿದ್ರು, 21ನೇ ತಾರೀಕು ಪ್ರಮಾಣ ವಚನ ಸ್ವೀಕಾರ ಮಾಡಿಸೋದು.
ನೀನು ಲೆಫ್ಟ್ ಬರ, ನಾನು ಬೇಕಾದ್ರೆ ಕ್ಯಾಮ್ರಾ ಹಿಂದಕ್ಕೆ ತಗೋತೀನಿ. ನುಗ್ಗು ಕಳಿಸು ಒಂಚೂರು.
ಇವತ್ತು ಯಾಕೆ ಕೊಟ್ಟಿಲ್ಲ ಅಂದರೆ ಸಿಕ್ಕಾಪಟ್ಟೆ ಅದರಲ್ಲಿ ಗೊಂದಲ ಇದೆ.
ನಾನು ಲಾಸ್ಟಲ್ಲಿ ಇದ್ದೀನಿ, ನೀನು ಅರ್ಥ ಮಾಡ್ಕೋಬೇಕಲ್ವಾ?
ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ನಲ್ಲಿ ಕೊಟ್ಟರೆ ಏನಾಗ್ಬೋದು ಅಂತ. ಅವತ್ತಿನ ದಿವಸ ಏನೋ ಕೊಟ್ಟಾಯಿತು, ಇವತ್ತೇನೋ ಕೊಟ್ಟರೆ DK Shivakumar ಅವರು ಕೊಡಬೇಕಂತ ಇಷ್ಟ ಇದೆ, ಬಟ್ ಕೊಡೋಕ್ಕಾಗ್ತಾಯಿಲ್ಲ. ಕಾರಣ ಇಷ್ಟೇ, ಅವರು ಮೈ ತುಂಬ ಹಗರಣಗಳಿದೆ. ಅವ್ರಿಗೇನ ಕೊಟ್ಟರೆ BJP ಅವರು ಇಡೀ ದೇಶದಲ್ಲಿ ಇವ್ರನ್ನ ಇಟ್ಕೊಂಡೆ ಇವತ್ತಿನ ದಿವಸ 3 ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ಅದನ್ನೂ ಸೊನ್ನೆ ಮಾಡಾಕ್ತಾರೆ, ಇಲ್ಲ ಎದ್ದೇಳ್ದಂಗೆ ಕಾಂಗ್ರೆಸ್ನ ಮಾಡಾಕ್ತಾರೆ BJP ಅವರು. ಅದರಿಂದ ಯೋಚನೆ ಮಾಡ್ತಾ ಇರೋದು ಹೈಕಮಾಂಡ್. ಇವತ್ತಿನ ದಿವಸ ನಮ್ಮ Siddaramaiah ಅವ್ರು ಏನೋ ಮಾತು ತಪ್ಪಿದ್ರೆ ಅವ್ರಿಗೂ ಒಂದು ದೊಡ್ಡ ಕಳಂಕ ಬಂದ್ಬಿಡುತ್ತೆ. ಇವರಿಬ್ಬರು ಕೂತಿ ಮಾತಾಡಿ ಇವತ್ತು ಏನು 140 ಸೀಟ್ ಇದೆ ಕರ್ನಾಟಕದಲ್ಲಿ, 180 ಸೀಟು ಮಾಡೋಂಥದ್ದು ಯೋಚನೆ ಮಾಡಬೇಕು ಇವರಿಬ್ಬರು ನಾಯಕರು.
ಸರ್, ಸ್ವಲ್ಪ ಸೈಡ್ಗೆ ಅಂತ ಬನ್ನಿ ಸರ್, ಹಿಂದಕ್ಕೆ. ಹಾಂ, ಓಕೆನಾ?
ಇವರಿಬ್ಬರು ನಾಯಕರು ಬರೀ ಕರ್ನಾಟಕದಲ್ಲ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಬರಬೇಕು, ಆ ಥರ ಯೋಚನೆ ಮಾಡಿ.
ಸರ್, ಈಗ ನಿಮ್ಮ ಒತ್ತಾಯ ಏನು ಸರ್?
ಇವತ್ತು ನಿಮ್ಮ ಒತ್ತಾಯ ಏನು ಸರ್? ಇವತ್ತು ಏನ್ ಮಾಡ್ತಿದ್ರಿ ಇವತ್ತು?
ಈಗ ನೀವು ಏನು ಪಾಯಿಂಟ್ ಬಂದ್ಬಿಡಿ ಸರ್.
ಇವತ್ತು ನಮ್ಮ ಒತ್ತಾಯ ಇಷ್ಟೇ, Siddaramaiah ಅವರಿದ್ದರೆ ನಮ್ಮದೇನೂ ಅಭ್ಯಂತರ ಇಲ್ಲ.
ಓಕೆ
ಏನಾನ ಚೇಂಜ್ ಆದರೆ ನೀವು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ CM ಮಾಡಬೇಕು. CM ಮಾಡಿದರೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಜನಾಂಗ ವರ್ಗದವ್ರಿಗೂ ನ್ಯಾಯ ಸಿಗತ್ತೆ, ಡೆವಲಪ್ಮೆಂಟ್ ಆಗತ್ತೆ, ಕಾಂಗ್ರೆಸ್ ಮುಂದೆ ಎತ್ಕೊಂಡು ಹೋಗ್ತಾರೆ, ಅವ್ರಿಗೆ ಒಳ್ಳೆ ಅನುಭವ ಇದೆ. ಬರೀ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಬರೋಂಥ ಚಾನ್ಸಸ್ ಇದೆ.
ಓಕೆ, ಇವತ್ತು ಏನು ಮಾಡ್ತಾ ಇದ್ದೀರಿ ಸರ್ ಇವತ್ತು ಈ ದೇವಸ್ಥಾನಕ್ಕೆ ಬಂದು?
ಇವತ್ತು ನಾವೆಲ್ಲ ಜಾತಿ ವರ್ಗದವರು, ಬರೀ ದಲಿತರಲ್ಲ, ಮುಸಲ್ಮಾನರಲ್ಲ, ಬ್ರಾಹ್ಮಣ್ಸು ಅಲ್ಲ, ಕ್ರಿಶ್ಚಿಯನ್ಸು ಎಲ್ಲ ವರ್ಗದವರು, ಬ್ರಾಹ್ಮಣು, ಕ್ರಿಶ್ಚಿಯನ್ಸು, ಮುಸಲ್ಮಾನು ಎಲ್ಲರೂ, ಗೌಡ್ರು ಎಲ್ಲರೂ ಸೇರಿ ಇವತ್ತು ಜಿ ಪರಮೇಶ್ವರ್ ಅವರು CM ಆಗಬೇಕಂತ ದೇವರಲ್ಲಿ ಪ್ರಾರ್ಥನೆ ಇಟ್ಟು ನಾವು ಮುಡಿಯನ್ನು ಕೊಟ್ಟು ಮತ್ತು ಉರುಳು ಸೇವೆ ಮಾಡಿ ತೆಂಗಿನಕಾಯಿ ದೇವರಿಗೆ ಚೂರುಕಾಯಿ ಒಡೆದು ದೇವರಲ್ಲಿ ಪ್ರಾರ್ಥನೆ ಮಾಡೋಂಥ ಇವತ್ತಿನ ದಿವಸ.
ಓಕೆ, ತಮ್ಮ ಹೆಸರು ಸರ್?
ಸುರೇಶ್ ರಾಜು, ನಾನು ಉದ್ಯಮಿ.
ಓಕೆ.
ಇದು Asianet news network ಪ್ರಸ್ತುತಿ.